ಒಂದು ಊರಿನಲ್ಲಿದ್ದ ಹತ್ತಿರದ ಕಾಡಿನಲ್ಲಿ ಮಿಂಚು ಎಂಬ ಚಿಕ್ಕ ಆನೆ ಮತ್ತು ಕುಂದೆ ಎಂಬ ನರಿ ಅತ್ಯಂತ ಹತ್ತಿರದ ಗೆಳೆಯರು. ಅವರು ಪ್ರತಿದಿನವೂ ಜೊತೆಯಾಗಿ ಆಟವಾಡುತ್ತಿದ್ದರು, ಹಸಿರು ಗಿಡಗಳಲ್ಲಿ ಓಡಾಡುತ್ತಿದ್ದರು, ಜಲದ ಕೆರೆಗಳಲ್ಲಿ ಮುಳುಗಿ ಖುಷಿ ಪಟ್ಟಿದ್ದವರು. ಆ ವೇಳೆಗೆ ಬೇಸಿಗೆ ಹತ್ತಿರವಾಗಿತ್ತು. ಎಲ್ಲಾ ವೃಕ್ಷಗಳು ಒಣಗುತ್ತಿರುವುದು, ಕೆರೆಗಳು ಬತ್ತುತ್ತಿರುವುದು ಮತ್ತು ಪ್ರಾಣಿಗಳು ನೀರಿಗಾಗಿ ಅಲೆಯುವ ಸ್ಥಿತಿ. ಮಿಂಚು ಮತ್ತು ಕುಂದೆಗೆ ಇದು ಚಿಂತೆ ತಂದಿತು. ಮಿಂಚು ಕೇಳಿತು, ನಮಗೆ ಮತ್ತೆ ಶೀತಲವಾದ ಮಳೆ ಸುರಿಯುವ ದಿನಗಳು ಯಾವಾಗ ಬರತ್ತೋ ಕುಂದೆ? ಕುಂದೆ ನಕ್ಕು ಉತ್ತರಿಸಿತು, ಇನ್ನೂ ಕೇವಲ ಕೆಲವೇ ದಿನಗಳು. ನಾವು ಸಹಿಸಬೇಕು. ಮಳೆ ಬಂದ್ರೆ ಎಲ್ಲವೂ ಹಸಿರಾಗುತ್ತದೆ. ಮತ್ತು ಹಾಗೆಯೇ ಆಗಿತು. ಒಂದು ದಿನ ದಟ್ಟವಾದ ಮೋಡಗಳು ಆಗಸದಲ್ಲಿ ಏರಿದವು. ಗಾಳಿಯ ಶಬ್ದ, ಮಿಂಚಿನ ಚುಟುಕು ಜ್ಯೋತಿ, ನಂತರ ದರಿದೃಶ್ಯವಾಗಿ ಮಳೆ ಸುರಿಯಲಾರಂಭಿಸಿತು. ಮಳೆಗಾಲ ಶುರುವಾಯಿತು. ಮಳೆ ಬರುವ ಸಂಭ್ರಮ. ಮಳೆ ಬರುವ ಹೊತ್ತಿಗೆ ಸದ್ಯದ ಎಲ್ಲ ಪ್ರಾಣಿಗಳು ಹೊರಬಂದು ಉತ್ಸವದಂತೆ ಆಚರಿಸಿತು. ಮಿಂಚು ತನ್ನ ದಪ್ಪದ ಪಾದಗಳಿಂದ ನೀರಿನ ಕುಳಿಗಳಲ್ಲಿ ನಿಲ್ಲುತ್ತಿದ್ದರೆ, ಕುಂದೆ ತನ್ನ ನಕ್ಕಿನಿಂದ ನೀರನ್ನು ಎದೆಮೇಲೆ ರುಚಿಸುತ್ತಿತ್ತು. ಮರಗಳು ಮತ್ತೆ ಹಸಿರು ಪಟ್ಟವು. ಹೂಗಳು ಅರಳಿದವು. ನದಿಗಳು ಹರಿಯಲು ಪ್ರಾರಂಭಿಸಿತು. ಮಳೆಗಾಲದಲ್ಲಿ ಈ ಕಾಡು ಒಂದು ಜೀವಂತ ಚಿತ್ರಶಾಲೆಯಂತಿತ್ತು. ಒಂದು ದಿನ ಮಿಂಚು ಮತ್ತು ಕುಂದೆ ಒಂದು ದೊಡ್ಡ ಬಾಳೆ ಮರದ ಕೆಳಗೆ ನಿಂತು ಮಾತನಾಡುತ್ತಿದ್ದಾಗ ದೂರದಿಂದ ದುಮ್ಮಾನದಿಂದ ಕಿಚ್ಚು ಹಾದುಹೋಗುವಂತೆ ಕೆಲವು ಶಬ್ದಗಳು ಕೇಳಿದವು. ಪತ್ರಿಕೆ ಲೆಕ್ಕವಿಲ್ಲದ ಪಾಪಿ ಚಿಟಿಕೆ ನರಿ. ಇದು ಚಿಟಿಕೆ ಎಂಬ ಮತ್ತೊಂದು ನರಿ. ಅವನು ಕುಂದೆಯ ಬಳಿ ಗೆಳೆಯನಾಗಿದ್ದಂತೆ ವರ್ತಿಸುತ್ತಿದ್ದರೂ ಒಳಗಿನಿಂದ ಮೋಸಗಾರ. ಅವನಿಗೆ ಇತರ ನೋವು ಗಮನವಿರಲಿಲ್ಲ. ಅವನು ಸದಾ ತನ್ನ ಲಾಭಕ್ಕಾಗಿ ಸತ್ತವರ ಹೊಣೆ ಇತರರ ಮೇಲೆ ಹಾಕುತ್ತಿದ್ದ. ಅವನ ಯೋಜನೆ ಏನು ಅಂತಂದರೆ, ಈ ಮಳೆಯಲ್ಲಿಯೇ ನಾನು ಎತ್ತೆ ಶಿಲೆಯ ಬಳಿ ಇರುವ ತಂಪು ಗುಹೆಯನ್ನು ನನ್ನದಾಗಿಸಬೇಕು. ಅಲ್ಲಿ ಈಗ ಹುಲಿ ಕುಟುಂಬವಿದೆ. ಅವರನ್ನು ಭಯಬಿತ್ತಿಸಿ ಓಡಿಸಿ ಬಿಡಬೇಕು. ಅವನ ದುರಾಸೆಗೆ ಮಿಂಚು ಮತ್ತು ಕುಂದೆ ಅಡ್ಡಿ ಆಗಬಹುದು ಅಂತಿದ್ನು. ಹಾಗಾಗಿ ಅವನು ಹುಲಿ ಕುಟುಂಬದ ಬಗೆಗೆ ಕೆಟ್ಟ ವದಂತಿ ಹರಡಲಾರಂಭಿಸಿದನು.